Hello, welcome back to my channel. ನೀವು ಫೋನ್ಪೇ ಯೂಸ್ ಮಾಡಿಕೊಂಡು ಮ್ಯೂಚುವಲ್ ಫಂಡಲ್ಲಿ ಅಥವಾ ಇಂಡೆಕ್ಸ್ ಫಂಡಲ್ಲಿ ಹೇಗೆ SIP ಅಥವಾ ಸೇವಿಂಗ್ಸನ್ನು ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಫೋನ್ಪೇನ ಓಪನ್ ಮಾಡಿಬಿಟ್ಟು ಅಲ್ಲಿ ಮ್ಯೂಚುವಲ್ ಫಂಡ್ಸ್ SIPs ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿಗೆ ನೀವು ಹೋಗಬೇಕಾಗುತ್ತೆ. ಮಿಡಲಲ್ಲಿದೆ ಸೇವಿಂಗ್ಸ್ ಆದಮೇಲೆ ಮ್ಯೂಚುವಲ್ ಫಂಡ್ಸ್ ಆ್ಯಂಡ್ SIPs ಅಂತ ಇದೆ. ಅಲ್ಲಿಗೆ ಹೋದರೆ ನಿಮಗೆ ಎಲ್ಲ ರೀತಿಯಲ್ಲಿ ಲಾರ್ಜ್ ಫಂಡ್ಗಳ ಮೇಲೆ, ಮಿಡ್ ಕ್ಯಾಪ್ ಮೇಲೆ ಮತ್ತು ಇಂಡೆಕ್ಸ್ ಫಂಡ್ಗಳ ಮೇಲೆ ಹೇಗೆ ನೀವು SIP ಮಾಡ್ಬೋದು ಅಂತ ನೋಡ್ಬೋದು. ಈಗ ಇನ್ನು ICICIಲಿ ಓಪನ್ ಮಾಡಿದ್ರೆ ನೋಡಿ 100 ರೂಪಾಯಲ್ಲಿ ಸಹ ಶುರುವಾಗುತ್ತೆ. ಸೊ 100 ರೂಪಾಯಲ್ಲಿ ಎಷ್ಟೆಷ್ಟು ರಿಟರ್ನ್ ಬರುತ್ತೆ ಅಂತ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಸೊ ಇವಾಗ ನೀವು ನನ್ನ ಪೋರ್ಟ್ಫೋಲಿಯೋ ನೋಡಿದ್ರೆ 16,000 ರನ್ನಿಂಗಲ್ಲಿದೆ. ಯಾಕಂದರೆ ಮಾರ್ಕೆಟ್ ಸ್ವಲ್ಪ ಬಿದ್ದಿರೋದ್ರಿಂದ ಸ್ವಲ್ಪ ನೆಗೆಟಿವ್ ಆಗಿ ಈಗ ಮತ್ತೆ ಪಾಸಿಟಿವ್ಗೆ ಬರ್ತಾ ಇದೆ. ಇಲ್ಲಿ ನೀವು ಫಂಡ್ ಯಾವುದು ಫೋಕಸ್ ಫಂಡ್ ಅಂದರೆ ಯಾವುದು ಗ್ರೋ ಇರೋ ಫಂಡ್ಸ್, ಯಾವುದು ಯಾವ ಮ್ಯೂಚುವಲ್ ಫಂಡು ಅಂತೆಲ್ಲ ಎಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ. 5 ಇಯರ್ಸ್ಗೆ ಎಷ್ಟು ರಿಟರ್ನ್ ಆಗಿದೆ ಅಂತೆಲ್ಲ ಅವರೇ ಮೆನ್ಷನ್ ಮಾಡಿದ್ದಾರೆ. ಅವರು ರೆಕಮೆಂಡ್ ಸಹ ಮಾಡಿದ್ದಾರೆ. ಹೈ ಕ್ವಾಲಿಟಿ ಫಂಡ್ಸು ಆ ಥರದಲ್ಲಿ ರೆಕಮೆಂಡ್ ಮಾಡಿದರೆ ಅದನ್ನು ನೀವು ಸಹ ಚೂಸ್ ಮಾಡ್ಕೋಬೋದು. ಆದರೆ AU ನೋಡಿಬಿಟ್ಟು ನೀವು ಚೂಸ್ ಮಾಡ್ಕೊಬೋದು. ಯಾವ್ಯಾವುದು ಎಷ್ಟೆಷ್ಟು ವೆಯ್ಟೇಜ್ ಇದೆ ಅನ್ನೋದು ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ. ನನ್ನ ಪೋರ್ಟ್ಫೋಲಿಯೋ ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು, ನಾನು ಆಟೋ ಪೇ ಇಟ್ಟಿದ್ದೀನಿ. 100 ಮತ್ತು 200, 500 ಥರ ಕಟ್ಟಾಗುತ್ತೆ. ನಂದು 3 ಮ್ಯೂಚುವಲ್ ಫಂಡಲ್ಲಿ ನಾನು ಹಾಕಿದ್ದೀನಿ. ಸೆಕೆಂಡ್ SBIದು ಟ್ಯಾಕ್ಸ್ ಸೇವಿಂಗ್ಸ್ ಫಂಡ್, ಅದು ಲಾಕ್ ಸಿಸ್ಟಮ್ ಇರುತ್ತೆ. ಸೊ ನೀವು 3 ಇಯರ್ಸ್ ಬಿಟ್ಬಿಟ್ಟು ಎತ್ಕೋಬೋದು. ಮತ್ತು ಇನ್ನೇ ಮಿಕ್ಕಿದ್ದು ನೀವು ಯಾವಾಗ ಹಾಕಿದರೂ, ನೀವು ಯಾವಾಗ ಅನಿಸುತ್ತೋ ಅವಾಗ ಅದೇ ಕೂಡಲೇ ನೀವು ಎತ್ಕೋಬೋದು. ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇರೋಲ್ಲ. ಮ್ಯೂಚುವಲ್ ಫಂಡಲ್ಲಿ ಅದೊಂದು ಬೆನಿಫಿಟ್ ಇದೆ. ನೀವು ಇವತ್ತು ಹಾಕಿದರೂ ಸಹ ನಾಳೆ ಅದನ್ನು ಅಮೌಂಟ್ನ ಎತ್ಕೋಬೋದು, ಆ ಒಂದು ಬೆನಿಫಿಟ್ ಇದೆ. ಸೊ ನೀವಿಲ್ಲಿ ನೋಡ್ತಾ ಇರೋ ಹಾಗೆ ನೋಡಿ, ನಿಪ್ಪಾನಲ್ಲಿ ಅಥವಾ SBI ಅವ್ರದ್ದಿದೆ, ICICI ಅವ್ರದ್ದಿದೆ, ಎಲ್ಲರದ್ದು ತುಂಬ ಮ್ಯೂಚುವಲ್ ಫಂಡ್ಸ್ಗಳು ಇಲ್ಲಿವೆ. ಯಾವುದು ಇಷ್ಟ ಬರುತ್ತೋ ಅದನ್ನು ನೀವು ಕ್ಲಿಕ್ ಮಾಡಿದರೆ ನೋಡಿ, 500 ರುಪೀಸಲ್ಲಿ ಸಹ ನೀವು ಒನ್ ಟೈಮ್ ಆದರೆ ಒನ್ ಟೈಮ್ ಲಾಕ್ ಆಗುತ್ತೆ. ಇಲ್ಲ ನೀವು ಮಂತ್ಲಿ ಮಾಡ್ಕೋಬೋದು ಅಂದರೆ SIPಯಲ್ಲಿ ಸಿಪ್ಪಲ್ಲಿ ಆಟೋ ಡೆಬಿಟ್ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ನಾನೀಗೊಂದು ಕೊಟ್ಟೆ, ಇವಾಗ ಅದು ನನಗೆ OTP ಎಲ್ಲ ಬಂದುಬಿಡ್ತು ಇನ್ವೆಸ್ಟ್ ಮಾಡಿ ಅಂತ. ಅದೇ ಥರದಲ್ಲಿ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಅಲ್ಲಿ ಜನ್ರೇಟ್ ಆಗುತ್ತೆ. ಮತ್ತು ನಿಮಗೆ
ಇವಾಗ ನೋಡಿದ್ರಲ್ಲ ಹೇಗೆ ಜನ್ರೇಟ್ ಮಾಡೋದು, ಹೇಗೆ ಇನ್ವೆಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು. ಇವಾಗ ನೆಕ್ಸ್ಟು ನೀವು ಏನೆಲ್ಲ ಇನ್ವೆಸ್ಟ್ ಮಾಡಿದಿರಲ್ವ, ಅದು ಮೇಲ್ ಮುಖಾಂತರ ನಿಮಗೆ ಆಟೋ ಟ್ರಿಗರ್ ಆಗಿರೋ, ಆಟೋ ಡೆಬಿಟ್ ಆಗಿರೋದೆಲ್ಲ ನಿಮಗೆ ಸಿಗುತ್ತೆ. ಅದನ್ನು ಇವಾಗ ನಾನು ತೋರಿಸ್ಕೊಡ್ತೇನೆ. ಇವಾಗ ನೀವು ಇಮೇಲ್ ಓಪನ್ ಮಾಡಿದರೆ ಆಟೋ ಡೆಬಿಟ್ ಆಗಿರೋ ಮೇಲ್ಸ್ಗಳು ನಿಮಗೆ ಸಿಗುತ್ತೆ. ಸೊ ನಂದು ಮೇ ಇನ್ನು ಫಸ್ಟು ನಂದು 2, 3, 4 ಹಾಗೆಲ್ಲ ನಾನು ಆಟೋ ಡೆಬಿಟ್ನ ಡೇಟನ್ನ ಕೊಟ್ಟಿದ್ದೀನಿ. ಸೊ ನಾನು ಮೇ ತೋರ್ಸೋಕ್ಕಾಗಲ್ಲ, ಏಪ್ರಿಲ್ ತೋರಿಸ್ತಾ ಇದ್ದೀನಿ. ಸೊ ಏಪ್ರಿಲಲ್ಲಿ ನೋಡಿ, ನಿಪ್ಪಾನ್ ಇಂಡಿಯಾ ಲಾರ್ಜ್ ಕ್ಯಾಪ್ ಫಂಡನ್ನು ಹಾಕಿದ್ದೀನಿ. ಅದರದ್ದು ಮೇಲ್ ನನಗೆ ಬಂದಿದೆ. ₹200 auto debit ಆಗಿದೆ. ಈ ಥರ tax ID, sorry, tax ID ಅಲ್ಲ, ID, transaction ID ಅಂತ ಈ ಥರ ಆಗಿದೆ. ಮತ್ತು ನಮಗೆ ಆದಂಥ ಅಕೌಂಟ್ ನಂಬರೆಲ್ಲ ಇರುತ್ತೆ ಮ್ಯೂಚುವಲ್ ಫಂಡ್ಸ್ದು, ಅದರದ್ದು ಎಲ್ಲ ಅದೆಲ್ಲ ಮೆನ್ಷನ್ ಆಗಿರುತ್ತೆ. ಇದು ಮಿಡ್ ಕ್ಯಾಪ್ದು, Nippon India mid cap fund ಎಷ್ಟೆಷ್ಟಾಗಿದೆ, ಯಾವ್ಯಾವ ಅಕೌಂಟಲ್ಲಿ ಆಗಿದೆ ಅನ್ನೋದೆಲ್ಲ ತೋರಿಸ್ತಾ ಇದೆ. NAV ಹೇಗಿದೆ, ಏನು ಎತ್ತ ಅಂತೆಲ್ಲ ಫುಲ್ ಡೀಟೇಲ್ ಎಲ್ಲ ತೋರಿಸ್ತಾ ಇದೆ. ಹಾಗೆ ನಮಗೆ ನಂದು ಇನ್ನೊಂದು ಎಂಟ್ರಿ ಇದೆಯಲ್ಲ SBIದು, ಅದು ಏನೇ ಎಷ್ಟೆಷ್ಟು ಕಟ್ಟಾಗಿದೆ, ಎಷ್ಟೆಷ್ಟು ಹೇಗೆ ಕಟ್ಟಾಗಿದೆ ಅಂತೆಲ್ಲ ID ಎಲ್ಲ ಮೆನ್ಷನ್ ಆಗಿರುತ್ತೆ. ಇವೆಲ್ಲ ಸೆಬಿ ಅಂಡ್ರಲ್ಲಿ ಬರೋದ್ರಿಂದ ಇವೆಲ್ಲದು ಲೀಗಲ್ ಆಗಿರುತ್ತೆ. ಮತ್ತು ಯಾವುದೇ ರೀತಿ ನಿಮಗೆ ಫೋನ್ ಯಾವುದೇ ತೊಂದರೆ ಇಲ್ಲ. ಯಾಕಂದರೆ ಇದೆಲ್ಲ ಗವರ್ನರ್ ಇರ್ತಾರೆ. ಸೊ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಈಸಿಯಾಗಿ ನಿಮ್ಮ SIPಯನ್ನು ಸ್ಟಾರ್ಟ್ ಮಾಡ್ಬೋದು. ಮ್ಯೂಚುವಲ್ ಫಂಡು ಯಾವುದೇ ರೀತಿ ತೊಂದರೆಗಳು ಇರೋದಿಲ್ಲ. ನಿಮಗೆ ಹೇಗೆ ಬೇಕಾದಾಗೆ ನಿಮ್ಮ SIPಯನ್ನು ಮಾಡ್ಬೋದು ಮತ್ತು ಸುರಕ್ಷಿತವಾಗಿರುತ್ತೆ.